ಕೂಡ್ಲಿಗಿ ಪಟ್ಟಣ ತಾಲೂಕಿನೆಲ್ಲೆಡೆಗಳಲ್ಲಿ ಕಾರ್ಮಿಕರಿಂದ ಕಾರ್ಮಿಕ ದಿನಾಚರಣೆ. ಮೇ 1ರಂದು ಪಟ್ಟಣದ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರಿಂದ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ಅನೇಕ ಗ್ರಾಮಗಳಲ್ಲಿ ಕಾರ್ಮಿಕ ಮುಖಂಡರ ನೇತೃತ್ವದಲ್ಲಿ ಕಟ್ಟಡ ಕಾರ್ಮಿಕರು ನಾಮಫಲಕಗಳಿಗೆ ಪೂಜೆ ಸಲ್ಲಿಸಿ ಕಾರ್ಮಿಕ ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಿಸಿದರು. ಎಐಟಿಯುಸಿ, ಸಿಐಟಿಯು ಮತ್ತು ಸಿಡಬ್ಲ್ಯೂಎಫ್ಐ ಸಂಘಟನೆ ಸೇರಿದಂತೆ ವಿವಿಧ ಕಾರ್ಮಿಕ ಸಂಘಟನೆಗಳಿಂದ ಪಟ್ಟಣ ಹಾಗೂ ಗ್ರಾಮ ಘಟಕಗಳ ಮುಖಂಡರ ನೇತೃತ್ವದಲ್ಲಿ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು, ಕಾರ್ಮಿಕರೆಲ್ಲರೂ ಒಟ್ಟಾಗಿ ಕಾರ್ಮಿಕ ದಿನಾಚರಣೆಯನ್ನ ಸಂತೋಷದಿಂದ ಅರ್ಥಪೂರ್ಣವಾಗಿ ಆಚರಿಸಿದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ದಿನಾಚರಣೆಗೆ, ಕಾರ್ಮಿಕರ ಹೋರಾಟಕ್ಕೆ, ವಿಶ್ವ ಕಾರ್ಮಿಕ ದಿನಾಚರಣೆಗೆ. ಕಾರ್ಮಿಕರೇ ಒಂದಾಗಿ, ಕಾರ್ಮಿಕರೇ ಒಂದಾಗಿ, ಕಾರ್ಮಿಕರ ಹೋರಾಟಕ್ಕೆ, ವಿಶ್ವ ಕಾರ್ಮಿಕ ದಿನಾಚರಣೆಗೆ, ವಿಶ್ವ ಕಾರ್ಮಿಕ ದಿನಾಚರಣೆಗೆ. ಕಾರ್ಮಿಕರ ಬೇಡಿಕೆಗಳು. ದಿನಾಚರಣೆಗೆ, ಕಾರ್ಮಿಕರ ಹೋರಾಟಕ್ಕೆ, ವಿಶ್ವ ಕಾರ್ಮಿಕ ದಿನಾಚರಣೆಗೆ. ಕಾರ್ಮಿಕರೇ ಒಂದಾಗಿ, ಕಾರ್ಮಿಕರೇ ಒಂದಾಗಿ, ಕಾರ್ಮಿಕರ ಹೋರಾಟಕ್ಕೆ, ವಿಶ್ವ ಕಾರ್ಮಿಕ ದಿನಾಚರಣೆಗೆ, ವಿಶ್ವ ಕಾರ್ಮಿಕ ದಿನಾಚರಣೆಗೆ. ಕಾರ್ಮಿಕರ ಬೇಡಿಕೆಗಳು. ದಿನಾಚರಣೆಗೆ, ಕಾರ್ಮಿಕರ ಹೋರಾಟಕ್ಕೆ, ವಿಶ್ವ ಕಾರ್ಮಿಕ ದಿನಾಚರಣೆಗೆ. ಕಾರ್ಮಿಕರೇ ಒಂದಾಗಿ, ಕಾರ್ಮಿಕರೇ ಒಂದಾಗಿ, ಕಾರ್ಮಿಕರ ಹೋರಾಟಕ್ಕೆ, ವಿಶ್ವ ಕಾರ್ಮಿಕ ದಿನಾಚರಣೆಗೆ, ವಿಶ್ವ ಕಾರ್ಮಿಕ ದಿನಾಚರಣೆಗೆ. ಕಾರ್ಮಿಕರ ಬೇಡಿಕೆಗಳು. ದಿನಾಚರಣೆಗೆ. ವಿಶ್ವ ಕಾರ್ಮಿಕ ದಿನಾಚರಣೆಗೆ, ಕಾರ್ಮಿಕರ ಹೋರಾಟಕ್ಕೆ, ವಿಶ್ವ ಕಾರ್ಮಿಕ ದಿನಾಚರಣೆಗೆ. ಕಾರ್ಮಿಕರೇ ಒಂದಾಗಿ, ಕಾರ್ಮಿಕರೇ ಒಂದಾಗಿ, ಕಾರ್ಮಿಕರ ಹೋರಾಟಕ್ಕೆ, ವಿಶ್ವ ಕಾರ್ಮಿಕ ದಿನಾಚರಣೆಗೆ, ವಿಶ್ವ ಕಾರ್ಮಿಕ ದಿನಾಚರಣೆಗೆ. ಕಾರ್ಮಿಕರ ಬೇಡಿಕೆಗಳು.